ಥೋ, ಈ ಫ್ಯಾನ್ ಬೇರೆ ವರ್ಕ್ ಆಗ್ತಾ ಇಲ್ಲ. ಈ ಸೆಕೆಯಲ್ಲಿ ಹೆಂಗಪ್ಪ ಮಲಗ್ಲಿ? ಸೊಳ್ಳೆಗಳ ಕಾಟ, ಇವಳ ಕಾಟ. ಟೆರೆಸ್ಗೆ ಹೋದ್ರೆ ಮಾಧವಣ್ಣ ಮತ್ತೆ ಸುಂದರ ಮಾಮ ನೂರಾರು ಪ್ರಶ್ನೆ ಕೇಳ್ತಾರೆ.
ಊಟ ಆಯ್ತಾ? ನಿನಗೆ ವಲ್ಲಭ ಕೇಳ್ತಿರೋದು. ಊಟ ಆಯ್ತಾ?
ಓ ಮೈ ಗಾಡ್ಸ್, ಇಲ್ಲ, I can't believe this. ನೀನು ನನಗೆ ಊಟ ಆಯ್ತಾ ಅಂತ ಕೇಳ್ತಿದ್ಯಾ? ಯಾಕೆ, ಹುಷಾರಾಗಿದ್ಯಾ ತಾನೇ?
ಹಾ, ಹುಷಾರಾಗೇ ಇದ್ದೀನಿ. ಯಾಕೆ ಕೇಳ್ಬಾರ್ದಾ?
ನೋಡು, ಅನ್ಯೂನ್ಯವಾಗಿ ಇರೋ ತರ ನಾಟಕ ಮಾಡೋದಕ್ಕೆ ಇಲ್ಲಿ ಅಪ್ಪ, ಅಣ್ಣ, ಮಾಮ ಯಾರು ಇಲ್ಲ. ಓವರ್ ಆಕ್ಟಿಂಗ್ ಬಿಟ್ಟು ಸುಮ್ನೆ ದಬಾಕೋ.
ಯಾಕೆಲ್ಲದಕ್ಕೂ ರೇಗ್ತೀಯ ವಲ್ಲಭ? ನಿಂಗ್ ನಗ್ತಾ ನಗ್ತಾ ಮಾತಾಡಕ್ ಬರಲ್ವಾ? ನೀನ್ ನಗಾಡಿದ್ರೆ ಎಷ್ಟು ಚೆನ್ನಾಗ್ ಕಾಣಿಸ್ತೀಯ ಗೊತ್ತಾ?
ಏನೋ ಏನಂದೆ ನೀನು? ಏಯ್, ಯಾಕೆ ಇಷ್ಟೊಂದು ಪೂಸಿ ಹೊಡಿತಾ ಇದ್ಯಾ?
ಪೂಸಿ ಓಸಿ ಅಂತ ಏನೂ ಇಲ್ಲ, ಏನೋ ನಿನ್ ಮೇಲಿರೋ ಕೇರು ಕಾಳಜಿಗೋಸ್ಕರ ಊಟ ಆಯ್ತಾ ಅಂತ ಕೇಳ್ದೆ ಅಷ್ಟೆ.
ಓ, ಕೇರು ಕಾಳಜಿ ನಿನಗೆ, ಅದು ನನ್ನ ಮೇಲೆ. ಎಲ್ಲೋ ಮಿಸ್ ಹೊಡಿತಾ ಇದೆಯಲ್ಲ, ನನಗೆ ಯಾಕೋ ಏನೋ ಕಾದಿರೋ ತರ ಇದೆ. ಅಲ್ಲ, ಇವಾಗ ನಾನು ಊಟ ಮಾಡಿಲ್ಲ ಅಂದ್ರೆ ಏನು? ಓ, ಆ ಸೂರ್ಯಕಾಂತ್ ವಂಶದ ಶಾವಿಗೆ ಪಾಯಸ ಕುಡ್ಸಿ ನನ್ನನ್ನ ಬಾತ್ರೂಮ್ ಅಲ್ಲೇ ಸೆಟಲ್ ಮಾಡ್ಸಕ ಅಂತ ಪ್ಲಾನ್ ಏನಾರು ಇದ್ರೆ ಹೇಳ್ಬಿಡು, ನಿನಗೆ ಕುಡಿಸ್ಬಿಡ್ತೀನಿ.
ಚಿಚೆ, ಹಾಗೆಲ್ಲ ಇಲ್ಲ ಕಣೋ.
ಹೋಗ್ ಬಿತ್ಕೋ ಸರ್ಕ. ಥೋ, ಈ ಫ್ಯಾನ್ ಬೇರೆ ವರ್ಕ್ ಆಗ್ತಾ ಇಲ್ಲ. ಈ ಸೆಕೆಯಲ್ಲಿ ಹೆಂಗಪ್ಪ ಮಲಗ್ಲಿ? ಸೊಳ್ಳೆಗಳ ಕಾಟ, ಇವಳ ಕಾಟ. ಟೆರೆಸ್ಗೆ ಹೋದ್ರೆ ಮಾಧವಣ್ಣ ಮತ್ತೆ ಸುಂದರ ಮಾಮ ನೂರಾರು ಪ್ರಶ್ನೆ ಕೇಳ್ತಾರೆ. ನಾಳೆನೆ ಎಲೆಕ್ಟ್ರಿಷಿಯನ್ ಕರೆಸಿ ಫಸ್ಟ್ ರೆಡಿ ಮಾಡಿಸ್ಬೇಕು. ಹೇ, ಏನೇ ಮಾಡ್ತಾ ಇದ್ಯಾ?
ನಿನಗೆ ಹೊಗೆ ಆಗ್ತಾ ಇದ್ದೀನಿ. I mean, ನಿಂಗ್ ಶೆಕೆ ಆಗ್ತಾ ಇದೆಯಲ್ವಾ, ಅದಕ್ಕೆ ಗಾಳಿ ಹಾಕ್ತಾ ಇದ್ದೀನಿ.
ಅದೇ ಯಾಕೆ ಅಂತ?
ಅಲ್ಲ ಕಣೋ, ಶೆಕೆ ಆದ್ರೆ ನಿದ್ದೆ ಸರಿಯಾಗಿ ಬರಲ್ಲ. ನೀನ್ ಬೇರೆ ನಾಟಕ ಪ್ರಾಕ್ಟೀಸ್ ಮಾಡಿ ಸುಸ್ತಾಗಿದ್ಯಾ. ನಾಳೆನೂ ಪ್ರಾಕ್ಟೀಸ್ ಇರುತ್ತೆ, ನಿದ್ದೆ ಕೆಟ್ರೆ ನಾಳೆ ಹೆಂಗೆಲ್ಲ ಮ್ಯಾನೇಜ್ ಮಾಡ್ತೀಯ ಹೇಳು? ಅದಕ್ಕೆ ನಿಂಗ್ ನಿದ್ದೆ ಬರೋ ತನಕ ಗಾಳಿ ಬೀಸ್ತಾ ಇರ್ತೀನಿ, ನೀನ್ ಆರಾಮಾಗಿ ಮಲ್ಕೋ ಆಯ್ತಾ? ನನ್ನಿಂದ ನೀನ್ ತುಂಬಾ ಕಷ್ಟ ಅನುಭವಿಸ್ತಿದ್ಯಾ ಜೀವನದಲ್ಲಿ, ಅದಕ್ಕೆ ಕೈಲಾದಷ್ಟು ಸಹಾಯ ಮಾಡೋಣ ಅಂತ ಅಂದ್ರೆ ನಿನ್ ಡೌಟೇ ಮುಗಿಯಲ್ವಲ್ಲೋ?
ಏನಾಯ್ತು ಇವಳಿಗೆ? ಕಾಲೇಜಲ್ಲಿ ನಟ್ಟು ಬೋಲ್ಟ್ ಎಲ್ಲ ಉದುರೋಗಿ ಸೈಕ್ ಆಗ್ಬಿಟ್ಟವಳ.
ಅಪ್ಪ, ಅಮ್ಮ, ಮಾಮ, ಅಣ್ಣ, ಏ ಏ ಏನಾಯ್ತು ನಿನ್ಗೆ? ದೂರದಲ್ಲಿ ನೋಡೋದೇ ಕಷ್ಟ, ಇನ್ಯಾಕೆ ಕ್ಲೋಸ್ ಅಪ್ ಅಲ್ಲಿ ಬರ್ತಾ ಇದ್ಯಾ? ಯಾಕೆ ಇಷ್ಟೊಂದು ಡೌ ಮಾಡ್ತಾ ಇದ್ಯಾ? ನಿಜ ಹೇಳು. ಓ, ನಿನ್ನೆ ಹೇಳ್ತಿದ್ದಲ್ಲ, ನನ್ ಮಲ್ಗಾದ್ಮೇಲೆ ಯಾರು ದೊಡ್ಡ ಕಲ್ ತಗೊಬಂದ್ಬಿಟ್ಟು ತಲೆ ಮೇಲೆ ಹಾಕ್ಬೇಕು ಅಂತ, ಅದಕ್ಕೇನಾ ಗಾಳಿ ಬೀಸಿ ಮಲಗಿಸಿ ನನ್ನ ಟಿಕೆಟ್ ಕೊಟ್ಬಿಟ್ಟು ಮೇಲ್ ಕಳ್ಸೋ ಪ್ಲಾನ್ ಏನಾರು ಇದೆಯಾ? ಏನ್ ಕತೆ?
ಚಿಚಿ ಚಿಚಿ ಬಿಡ್ತು ಅನ್ನೋ ವಲ್ಲಭ, ಶಾಂತ ಪಾಪಂ ಶಾಂತ ಪಾಪಂ. ವಲ್ಲಭ, ವಯಸ್ಸು ಹುಡ್ಗ ನೀನು, ಆಯಸ್ ಬಗ್ಗೆ ಹಾಗೆಲ್ಲ ನೆಗೆಟಿವ್ ಆಗಿ ಮಾತಾಡ್ಬಾರ್ದು. ನೀನ್ ಇನ್ನೂ ಬಾಳಿ ಬದುಕ್ಬೇಕಾದವನು.
ಈಗ ಮರ್ಯಾದಿಂದ ಯಾಕೆ ಈ ತರ ಆಡ್ತಿದ್ಯಾ ಅಂತ ಮೊದ್ಲು ಹೇಳು.
ಅದು ಅದು
ಏನದು?
ಕಾಲೇಜಲ್ಲಿ ಎಲ್ಲಾರ್ದು ಒಂದೇ ಮಾತು ವಲ್ಲಭ, ಆ ಶಕುಂತಲೆ ಕ್ಯಾರೆಕ್ಟರ್ಗೆ ಬಂದಿದ್ದಾಳಲ್ಲ ನಿತ್ಯ ಅಂತ, ಅವಳು ಒಂಚೂರು ಚೆನ್ನಾಗಿ ಪರ್ಫಾರ್ಮ್ ಮಾಡಲ್ವಂತೆ. ಶ್ರೀದೇವಿ ಸರ್ರಿಗೂ ಅವಳು ಇಷ್ಟ ಇಲ್ಲ. ಆದ್ರೆ ನೀನ್ ಏನಂತೀಯೋ ಏನೋ ಅಂತ ಸರ್ ನಿನ್ ಹತ್ರ ಏನೂ ಹೇಳ್ತಾ ಇಲ್ಲ. ಅವಳು ಬೇಡ ವಲ್ಲಭ, ಮತ್ತೆ ನನ್ನನ್ನೇ ಆ ಕ್ಯಾರೆಕ್ಟರ್ಗೆ ಹಾಕೊಳ್ಳೋಣ ಅಂತ ಸರ್ರಿಗ್ ನಾಳೆ ನೀನೇ ಹೇಳ್ಬಿಡು.
ಅಯ್ಯೋ ಡೌರಾಣಿ, ಇದಕ್ಕ ನೀನು ಅವಾಗಿಂದ ಇಷ್ಟೆಲ್ಲಾ ಬೆಣ್ಣೆ ಹಚ್ಚಿದ್ದು? ನೋಡೋ, ನೀನು ತಿಪ್ಪರ್ಲಾಗ ಹಾಕಿದ್ರು ಮತ್ತೆ ನಿನಗೆ ಶಕುಂತಲಾ ಕ್ಯಾರೆಕ್ಟರ್ ಕೊಡಲ್ಲ. ವಿಧಿಯ ಕೈವಾಡಾಗಿ ನೀನೇ ಆ ಕ್ಯಾರೆಕ್ಟರ್ ಪ್ಲೇ ಮಾಡಿದ್ರೆ ನಾನು ಆ ನಾಟಕದಿಂದನೇ ಕ್ವಿಟ್ ಮಾಡ್ಬಿಡ್ತೀನಿ. ಸುಮ್ನೆ ಗಾಂಚಲಿ ಬೇಡ, ದಬಾಕ. ಅನ್ಮಟ್ಲು ಏನ್ ದೊಡ್ಡ ಆರ್ಟಿಸ್ಟ್ಗಳು.
ನಂಗೆ ಗೊತ್ತು ಕಣೋ ನೀನ್ ಹೀಗೆ ಆಡ್ತೀಯ ಅಂತ, ಆದ್ರೆ ನಾನ್ ಬಿಡಲ್ಲ. ನನ್ ಕೆಲ್ಸ ಸಾಧಿಸೋವರೆಗೂ ನಾನ್ ಬಿಡಲ್ಲ.
ಸ್ನಾನ ಮಾಡ್ಕೊಂಬರ್ತೀನಿ, ಟೈಮ್ ಆಯ್ತು.
ಕಾಡ್ ಪಾಪ ಸ್ನಾನಕ್ ಹೋದ. ಮೋಸ್ಟ್ ಪ್ರಾಬ್ಲಿ ಕಾಲೇಜಿಗೆ ಈ ಶರ್ಟ್ ಹಾಕೊಂತಾನೆ ಅನ್ಸುತ್ತೆ. ನಾನು ಇದನ್ನ ನೀಟಾಗಿ ಐರನ್ ಮಾಡಿಟ್ರೆ ಅವನು ಆಮೇಲೆ ಖುಷಿಯಾಗಿ ಮನ್ಸ್ ಬದಲಾಯಿಸಿ ನನ್ನ ನಾಟಕಕ್ಕೆ ಸೇರ್ಸ್ಕೊಬೋದು.
ಹಾ ಹೇಳು ಕಾವ್ಯ.
ಅಮ್ಮು, ವಲ್ಲಭ ನಿನ್ನ ಮತ್ತೆ ನಾಟಕಕ್ಕೆ ಸೇರ್ಸ್ಕೊಳಕ್ ಒಪ್ಕೊಂಡ್ನಾ?
ಅಯ್ಯೋ ಇನ್ನೂ ಇಲ್ಲ ಕಣೆ, ನಾನು ಇನ್ನೂ ಅದೇ ಕೆಲ್ಸದ ಮೇಲೆ ಇದ್ದೀನಿ. ಸಣ್ಣ ಪುಟ್ಟ ಗಾಳಿಗೆಲ್ಲ ಮೇಲಕ್ಕೆ ಏರ್ಬಿಡಲ್ಲ ಈ ಕಾಡ್ ಪಾಪ, ದೊಡ್ಡ ಬಕೆಟೇ ಹಿಡಿಬೇಕು. ಆದ್ರೆ ನಾನ್ ಬಿಡಲ್ಲ, ಅವನ್ ಮನ್ಸ್ ಬದಲಾಯಿಸೋವರೆಗೂ ಐಸ್ it nice ಮಾಡ್ತಾನೆ ಇರ್ತೀನಿ. ಸರಿ ಸರಿ, ನಿನ್ ಫೋನ್ ಇಡು.
ಅಯ್ಯೋ ನಿಮ್ಮ ಅಜ್ಜಿನ ಬಡಿಯ. ಏಯ್, ನೀನ್ ಯಾಕೆ ನನ್ ಶರ್ಟ್ ಐರನ್ ಮಾಡಕ್ ಹೋದೆ? ನಾನೇನ್ ಕೇಳಿದ್ದ ನಿನ್ನ?
ಏನೋ ಪಾಪ ಅಂತ.
ತುಂಬಾ ಆಸೆ ಪಟ್ಟು ತಗೊಂಡಿರೋ ಶರ್ಟ್ ಕಣೆ ಇದು. ನನ್ ಮೇಲಿರೋ ದ್ವೇಷದ ಹೀಟಲ್ಲಿ ನನ್ ಶರ್ಟ್ನೇ ಸುಟ್ಟಾಕ್ಬಿಟ್ಯಾ? ನಮ್ಮೂರ್ಗೆ ಫ್ಯಾಕ್ಟ್ರಿ ಔಟ್ಲೆಟ್ ಸೇಲ್ಸ್ ಇದ್ದಾಗ ನನಗ್ ಬ್ರಾಂಡೆಡೇ ಬೇಕು ಅಂತ ನಮ್ಮ ಅಪ್ಪನ ಹತ್ರ ಪ್ಲೀಸ್ ಪ್ಲೀಸ್ ಅಂತ ಕೇಳ್ಕೊಂಡು ತಗೊಂಡಿದ್ ಶರ್ಟ್ ಕಣೆ ಇದು. ಅದನ್ನೇ ಸುಟ್ಟು ಬೂದಿ ಮಾಡಿದ್ಯಲ್ಲ, ನಿನಗೇನ್ ತಗೊಂಡ್ ಹೊಡಿಬೇಕು ಹೇಳು?
ಸಾರಿ ಕಣೋ ವಲ್ಲಭ, ಏನೋ ನಿನಗೆ ಹೆಲ್ಪ್ ಮಾಡೋಣ ಅಂತ.
ಬೆಂಕಿ ಬೀಳ್ತು ನಿನ್ ಹೆಲ್ಪ್ಗೆ. ತಗೊಂಡಿದ್ ಹೊಸ ಶರ್ಟ್ನ ಈ ತರ ಸುಟ್ಟಾಕಿದ್ಯಲ್ಲೇ. ನಿನ್ಗೆ ಒಂದು ಒಂದು ಕೆಲ್ಸ ನೆಟ್ಟಗ್ ಮಾಡಕ್ ಬರಲ್ವಲ್ಲೇ? ಒಂದ್ ಅಡಿಗೆ ಮಾಡಕ್ ಬರಲ್ಲ, ತೋರಣ ಕಟ್ಟಕ್ ಬರಲ್ಲ. ನಾಟಕದಲ್ಲಿ ಒಂದ್ ಡೈಲಾಗ್ ಹೊಡಿ ಅಂದ್ರೆ 50 ಟೇಕ್ ತಗೊಂಡಿದ್ಯಾ. ನಿಮ್ಮಪ್ಪ ಏನು ಕಲ್ಸಿಲ್ಲ ನಿನ್ಗೆ, ಬರೀ ಮುದ್ದು ಮಾಡಿ ಹೊಟ್ಟೆ ತುಂಬಾ ತಿನ್ಸಿ ಸೋಂಬೇರಿ ಮಾಡಾಕಿದ್ರ ನಿನ್ನ.
ಮಾತ್ ಮಾತಿಗೂ ನಮ್ಮ ಮನೆಯವ್ರನ್ನ ಮಧ್ಯದಲ್ಲಿ ತರ್ಬೇಡ ನೀನು. ನನಗೆ ಎಷ್ಟ್ ಬೇಕಾದ್ರೂ ಬೈಯಿ ವಲ್ಲಭ, ನೀನ್ ಹೇಳ್ದಂಗೆ ದಡ್ಡಿ ನಾನು. ಆದ್ರೆ ನಮ್ಮ ಮನೆಯವ್ರ ಮಾತ್ರ ಇಲ್ಲಿಗೆ ತರ್ಬೇಡ ವಲ್ಲಭ. ವಲ್ಲಭ.
ಏಯ್, ತಲೆ ತಿನ್ಬೇಡ ನೀನು. ಇನ್ನೊಂದ್ಸಲ ನನ್ ಬಟ್ಟೆ ಮುಟ್ಟಕ್ ಬಂದ್ರೆ ಹೋಗೆ ಇಲ್ಲಿಂದ.
ಅಲ್ಲ ಕಣೋ.
ಹೋಗು ಇಲ್ಲಿಂದ ಅಂದೆ, ಹೋಗೆ.
ವಲ್ಲಭ.
ಏನೋ?
ಅದು ನಾಟಕಕ್ಕೆ ನನ್ನ.
ಅಯ್ಯೋ ಮೂದೇವಿ ತಂದು ಇದಾದ್ಮೇಲೂ ನಾಟಕ ಬೇಕಾ ನಿಮ್ಗೆ? ಹೋಗು ಹೋಗು ತೊಲಗು.
ಮೀನಾ, ಆ ಹುಡುಗಿ ಮಾಧವನ ಎಷ್ಟು ಗಂಟೆಗೆ ಬರಕ್ಕೆ ಹೇಳಿದ್ದು?
11 ಗಂಟೆಗೆ ಮಾವ.
ಅಯ್ಯೋ ಬಾವ ಇನ್ನೂ ರೆಡಿ ಆಗಿಲ್ವಾ? ಆಲ್ರೆಡಿ ಟೈಮು 10:30 ಆಯ್ತು.
ಕೇಶವ, ಮಾಧವ ತಯಾರಾದ್ನ ನೋಡು, ಹೋಗ್ಕರಿ.
ಹುಡ್ಗಿ ನೋಡಕ್ ಹೋಗ್ತಿದ್ವಿ ಅಂತ ಅಣ್ಣ ಫುಲ್ ರೆಡಿ ಆಗ್ತಿದ್ದಾನೆ ಅನ್ಸುತ್ತೆ ಅಲ್ವಾ ಅಪ್ಪ?
ಮಾಧವ, ತುಂಬಾ ಚೆನ್ನಾಗಿ ಕಾಣ್ತಾ ಇದೆಯಾ ಕಣೋ. ತಡ ಆಯ್ತಲ್ವಾ, ಸಮಯಕ್ಕೆ ಮುಂಚೆ ನಾವಲ್ಲಿರ್ಬೇಕು. ಮಾಧವ, ಏನು ಯೋಚನೆ ಮಾಡಬೇಡ, ಹುಡುಗಿ ಜೊತೆ ಚೆನ್ನಾಗಿ ಮಾತಾಡು, ಅವಳು ಹೇಗೆ ಏನು ಅಂತೆಲ್ಲ ತಿಳ್ಕೊ. ಒಂದು ವೇಳೆ ನಿನ್ನ ಹುಡುಗಿ ಇಷ್ಟ ಆಗ್ಲಿಲ್ಲ ಅಂದ್ರೆ ಬೇಡ ಅಂತ ಹೇಳು.
ಅಪ್ಪ ಆಶೀರ್ವಾದ ಮಾಡಿಪ್ಪ.
ಒಳ್ಳೇದಾಗ್ಲಿ, ಹೋಗ್ಬಾ.
ಅಮ್ಮ.
ಅಣ್ಣ, ಏನಾಯ್ತು? ಹೊರಗಡೆ ಕ್ಯಾಬ್ ಕಾಯ್ತಾ ಇದೆ, ಹೊರಡು.
ಏನಾಯ್ತು?
ಅಪ್ಪ, ಯಾಕೋ ಗೊತ್ತಿಲ್ಲ, ನನ್ಗೊಬ್ಬನಿಗೆ ಹೋಗೋಕೆ ಒಂಥರ ಆಗ್ತಿದೆ. ನೀವು ಎಲ್ಲ ನನ್ನ ಜೊತೆಗೆ ಬನ್ನಿಪ್ಪ.
ನಿಜ ಹೇಳಬೇಕು ಅಂದ್ರೆ ಈ ಮಾತನ್ನ ನಾನೇ ಹೇಳಬೇಕು ಅಂತಿದೆ ಮಾಧವ. ನೀನು ಹುಡುಗಿ ನೋಡಕ್ಕೆ ಯಾವತ್ತೂ ಒಬ್ನೇ ಹೋದವನಲ್ಲ, ನಾವು ಕಳ್ಸಿಲ್ಲ. ನನಗೂ ಯಾಕೋ ಇದು ಸರಿ ಕಾಣ್ತಾ ಇರ್ಲಿಲ್ಲ. ಆದ್ರೆ ಏನೋ ಅವಳು ಕರೆದಿರೋದು ನಿನ್ನ, ನಾವು ಜೊತೆಲಿ ಬಂದ್ರೆ ಸರಿ ಇರಲ್ಲ ಅಂತ ನಾ ಸುಮ್ಮನಾದೆ. ಒಳ್ಳೇದಾಯ್ತು ಕಣೋ, ನೀನೊಬ್ನೇ ಹೋಗಿ ಏನಾರು ಹೆಚ್ಚು ಕಮ್ಮಿ ಆದ್ರೆ ನಾವು ಬರ್ತೀವಿ ನಡಿ.
ಅಯ್ಯೋ ಮಾವ ಬೇಡ ಮಾವ, ಪ್ಲೀಸ್.
ಯಾಕೆ ಮೀನಾ?
ಮಾವ, ಬಾವನ್ ಜೊತೆ ನಾವೆಲ್ರೂ ಹೋದ್ರೆ ಅದ್ ಚೆನ್ನಾಗಿರುತ್ತಾ ಹೇಳಿ? ಆ ಹುಡ್ಗಿ ಇವ್ರನ್ನ ಕರ್ದಿರೋದೆ ಇವ್ರ ಜೊತೆ ಪರ್ಸನಲ್ ಆಗಿ ಮಾತಾಡ್ಬೇಕು ಅಂತ. ಈಗ ನೀವು ಅವ್ರ ಜೊತೆ ಹೋದ್ರೆ ಚೆನ್ನಾಗಿರಲ್ಲ ಮಾವ, ಪ್ಲೀಸ್ ಬೇಡ ಮಾವ.
ಮೀನಾ, ನಾವು ಮಾಧವನ್ ಜೊತೆ ಹೋಗೋದು ಅಂದ್ರೆ ಏನು ಅವನ ಪಕ್ಕದಲ್ಲೇ ಕೂತ್ಕೋತಾ ಇದ್ವಾ? ಅವನ ಎದುರುಗಡೆ ನಾವು ಕೂತ್ಕೊಳ್ಳೋದು ಬೇಡ, ಬೇರೆ ಕಡೆ ಕೂತ್ಕೊಳ್ಳೋಣ.
ಅಂದ್ರೆ?
ಅವಳು ಯಾವುದೋ ಹೋಟ್ಲಿಗೆ ತಾನೇ ಬರಕ್ ಹೇಳಿರೋದು, ನಾವೆಲ್ಲ ಜೊತೆಗೆ ಹೋಗೋಣ. ಮಾಧವ ಮಾತ್ರ ಒಳಗಡೆ ಹೋಗ್ಲಿ, ನಾವೆಲ್ಲ ಹೊರಗಡೆನೇ ಇರೋಣ.
ಆದ್ರೂ ಮಾವ.
ಮೀನಾ, ನೋಡು ಮಾಧವನ್ನ ಎಷ್ಟು ಗಾಬರಿ ಆಗಿದ್ದಾನೆ. ಅವನೊಬ್ಬನ ಹೇಗೆ ಕಳ್ಸೋದು ನಾನು? ಈಗಿನ ಕಾಲದಲ್ಲಿ ಯಾರನ್ನೂ ನಂಬಕ್ಕಾಗಲ್ಲ. ಏನಾರು ಹೆಚ್ಚು ಕಮ್ಮಿ ಆದ್ರೆ? ನನ್ನ ಮಗನ ಒಬ್ಬನೇ ಕಳ್ಸಕ್ಕೆ ನಂಗೆ ಯಾಕೋ ಮನ್ಸಾಗ್ತಾ ಇಲ್ಲ. ಬನ್ನಿ ಎಲ್ರೂ ಹೋಗೋಣ.
ಹೌದು, ನೀವೆಲ್ಲರೂ ಬಂದ್ರೆ ನಂಗೂ ಸ್ವಲ್ಪ ಧೈರ್ಯ ಇರುತ್ತೆ. ಪ್ಲೀಸ್ ಎಲ್ಲರೂ ಬನ್ನಿ.
ಅದ್ಗೆ ನಾವು ಹೋಗೋಣ ಅದ್ಗೆ, ಹುಡುಗಿ ಹೇಗಿದ್ದಾಳೆ ಅಂತ ನಾವು ನೋಡ್ದಂಗಾಗತ್ತೆ. ಪ್ಲೀಸ್ ಅದ್ಗೆ.
ಮೀನಾ ಬಾ, ಹೋಗ್ ಬರೋಣ.
ಹಾ ನಡೀರಿ, ಬನ್ನಿ ಬಾ.